ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ವಿ ಎ ಹುದ್ದೆಗಳಿಗೆ ಅಂದರೆ ಪ್ರತಿ ಜಿಲ್ಲೆಗೆ ಅಥೆಂಟಿಕ್ ಇನ್ಫಾರ್ಮೇಷನ್ನು ಎಷ್ಟು ಅರ್ಜಿಗಳನ್ನ ಸಲ್ಲಿಸಲಾಗಿತ್ತು, ಹಂಗೂ ಪ್ರತಿ ಜಿಲ್ಲೆಯಲ್ಲಿರುವ ಸ್ಪರ್ಧೆ ಕುರಿತು ಅಂದರೆ ಯಾವ್ಯಾವ ಜಿಲ್ಲೆಗೆ ಎಷ್ಟು ಅಪ್ಲಿಕೇಶನನ್ನು ಸಲ್ಲಿಸಲಾಗಿತ್ತು ನಾವಿವಾಗ ನೋಡ್ತಾ ಹೋಗೋಣ. ನೋಡಿ, ಬೆಂಗಳೂರು ರೂರಲ್ಲಿಗೆ ನಾವು ಕಡಿಮೆ ಅಂತ ಅಂದ್ಕೊಂಡಿದ್ವಿ. ಬೆಂಗಳೂರು ರೂರಲ್ಲು ಪರವಾಗಿಲ್ಲ, ಆದರೂ ಕಡಿಮೆ ಇದೆ. ಆರು ಸಾವಿರದ ಮುನ್ನೂರ ನಲವತ್ತು, ಮೂವತ್ತ್ನಾಲ್ಕು ಪೋಸ್ಟ್ ಖಾಲಿ ಇದ್ವು, ನೂರ ಎಂಬತ್ತಾರು, ಒಂದು ಪೋಸ್ಟ್ಗೆ ನೂರ ಎಂಬತ್ತಾರು ಜನ ಆದರು. ಇನ್ನು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ನೋಡಿರಿ ಹೈಯೆಸ್ಟು ಅಂದರೆ ಅಂದರೆ ಜಾಸ್ತಿ ಅಂತ ಹೇಳ್ತಾ ಇರೋದು ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತ್ಮೂರು, ಖಾಲಿಗಿರ್ತಕ್ಕಂಥ ಹುದ್ದೆ ಸಂಖ್ಯೆ ನಲವತ್ತೆರಡು, ಇನ್ನೂರ ಮೂವತ್ತ್ಮೂರು ಒಂದು ಪೋಸ್ಟ್ಗೆ. ಇನ್ನು ವಿಜಯನಗರ ಮೂರು ಸಾವಿರದ ಕಡಿಮೆ ಇದೆ ನೋಡಿ, ಮೂರು ಸಾವಿರದ ಐನೂರ ಹದಿಮೂರು. ಓಕೆ, ಇನ್ನು ಖಾಲಿ ಹುದ್ದೆಗಳ ಸಂಖ್ಯೆ ಹದಿಮೂರು, ಒಂದು ಪೋಸ್ಟ್ಗೆ ಇನ್ನೂರ ಎಪ್ಪತ್ತು ಜನ ಆದರು. ಧಾರವಾಡದಲ್ಲಿ ಕೂಡ ಕಡಿಮೆ ಇದೆ, ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು, ಪೋಸ್ಟ್ಗಳ ಸಂಖ್ಯೆ ಹನ್ನೆರಡು, ಒಂದು ಪೋಸ್ಟ್ಗೆ ಇನ್ನೂರ ಎಪ್ಪತ್ತೆಂಟು. ಧಾರವಾಡದಲ್ಲೂ ಕೂಡ ಕಡಿಮೆ ಇದೆ, ನೋಡ್ಬೋದು, ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು ಅಷ್ಟೇ ಜನ ಸಲ್ಲಿಸಿದ್ದಾರೆ. ಅದರಲ್ಲಿ ಆಬ್ಸೆಂಟೀಸು ಎಲ್ಲ ಬರ್ತಾರೆ. ಇನ್ನು ಉಡುಪಿಯಾಗಿ ಬಂದರೆ ಆರು ಆರು ಸಾವಿರದ ನೂರ ಎಂಬತ್ತೊಂದು, ಖಾಲಿ ಹುದ್ದೆಗಳ ಸಂಖ್ಯೆ ಇನ್ನೂರ ಇಪ್ ಖಾಲಿ ಹುದ್ದೆಗಳ ಸಂಖ್ಯೆ ಇಪ್ಪತ್ತೆರಡು. ಉಡುಪಿ ಉಡುಪಿ ಖಾಲಿ ಹುದ್ದೆಗಳ ಸಂಖ್ಯೆ ಇಪ್ಪತ್ತೆರಡು ಇದ್ದರೂ ಕೂಡ ಅಲ್ಲೂ ಕೂಡ ಅಪ್ಲಿಕೇಶನ್ ಕಡಿಮೆ ಅಂತಲೇ ಹೇಳ್ಬೋದು. ಒಂದು ಹುದ್ದೆಗೆ ಇನ್ನೂರ ಎಂಬತ್ತೊಂದು. ಇನ್ನು ರಾಮನಗರಕ್ಕೆ ಬಂದರೆ ನೋಡಿರಿ, ರಾಮನಗರ ಹೈಯೆಸ್ಟು ಅಂದರೆ ತುಂಬ ಜಾಸ್ತಿ, ಹದಿನಾಲ್ಕು ಸಾವಿರದ ನಾನ್ನೂರ ಅರವತ್ತ್ಮೂರು, ಐವತ್ತೊಂದು ಖಾಲಿ ಹುದ್ದೆಗಳ ಸಂಖ್ಯೆ ಐವತ್ತೊಂದು, ಇನ್ನೂರ ಎಂಬತ್ನಾಲ್ಕು ಏನಿದೆ ಒಂದು ಪೋಸ್ಟ್ಗೆ. ರಾಮನಗರನೂ ಕೂಡ ತುಂಬ ಜಾಸ್ತಿನ ಸಲ್ಲಿಕೆ ಮಾಡಿದ್ದಾರೆ ಅರ್ಜಿ. ಯಾದಗಿರಿಯಲ್ಲಿ ಒಂಬತ್ತೇ ಪೋಸ್ಟ್ ಇರೋದು, ಎರಡು ಸಾವಿರದ ಆರುನೂರ ಐವತ್ತೇಳು, ಓಕೆನಾ, ಅರ್ಜಿಗಳ ಸಲ್ಲಿಕೆ ಒಂಬತ್ತು ಪೋಸ್ಟ್ಗೆ. ಇನ್ನು ನೆಕ್ಸ್ಟು ಕೋಲಾರದಲ್ಲಿ ನಲವತ್ತೈದು ಪೋಸ್ಟಿಗೆ ಹದಿಮೂರು ಸಾವಿರ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು. ಇನ್ನು ನೆಕ್ಸ್ಟು ಚಿಕ್ಕಮಗಳೂರಲ್ಲಿ ಚಿಕ್ಕಮಗಳೂರು ಓಕೆ, ಕೋಲಾರದಲ್ಲಿ ನೋಡಿ ನಲವತ್ತೈದು ಪೋಸ್ಟ್ಗೆ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಪೋಸ್ಟಿಗೆ ನಿಯರ್ಲಿ ಏಳು ಸಾವಿರ ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ನೆಕ್ಸ್ಟ್ ದಕ್ಷಿಣ ಕನ್ನಡದಲ್ಲಿ ಐವತ್ತು ಪೋಸ್ಟಿಗೆ, ಅಬ್ಬಾ ಅಬ್ಬಾ ಇಲ್ಲಿ ನೋಡಿರಿ, ಐವತ್ತು ಪೋಸ್ಟಿಗೆ ಹದಿನೈದು ಸಾವಿರದ ಏಳ್ನೂರ ಹತ್ತು ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ಬಳ್ಳಾರಿಯಲ್ಲಿ ಆರೇ ಪೋಸ್ಟು ಎರಡು ಸಾವಿರದ ನೂರ ಎಪ್ಪತ್ತೊಂದು ಅಪ್ಲಿಕೇಶನ್ ಬಂದಿದ್ದಾವೆ. ಚಾಮರಾಜನಗರ ಐವತ್ತೈದು ಪೋಸ್ಟ್ ಇರೋದು ಇಪ್ಪತ್ತು ಸಾವಿರ ಅಪ್ಲಿಕೇಶನ್ ಬಂದಿದ್ದಾವೆ. ಓಕೆನಾ, ಇದೇ ಮೇ ಬಿ ಹೈಯೆಸ್ಟ್ ಅಂದ್ಕೊತೀನಿ ನನ್ನ ಪ್ರಕಾರ. ಚಾಮರಾಜನಗರ ಹೈಯೆಸ್ಟ್ ಗಳಿಸಿರ್ತಕ್ಕಂತಹ ಏನು ಹೈಯೆಸ್ಟ್ ಗಳಿಸಿರ್ತಕ್ಕಂತಹ ಅಪ್ಲಿಕೇಶನ್ನು ಹೈಯೆಸ್ಟ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಚಾಮರಾಜನಗರ ಆಯಿತು. ನೆಕ್ಸ್ಟ್ ಈಗ ಬೀದರ್, ಬೀದರಲ್ಲಿ ಇಪ್ಪತ್ನಾಲ್ಕು ಪೋಸ್ಟು, ಒಂಬತ್ತು ಸಾವಿರದ ಇಪ್ಪತ್ತೆಂಟು ಅರ್ಜಿಗಳು. ಇನ್ನು ಗದಗಲ್ಲಿ ಮೂವತ್ತು ಪೋಸ್ಟ್ ಇದ್ದಾವೆ, ಹನ್ನೊಂದು ಸಾವಿರದ ನಾನ್ನೂರು. ನೋಡಿ, ಗದಗು ಕೂಡ ತುಂಬ ಹೈಯೆಸ್ಟ್ ಸಲ್ಲಿಕೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಓಕೆ, ಹೈಯೆಸ್ಟ್ ಅಂದರೆ ಚಾಮರಾಜನಗರನ ಇಪ್ಪತ್ತು ಸಾವಿರ. ಗದಗಲ್ಲೂ ಕೂಡ ಪೋಸ್ಟಿನ ಸಂಖ್ಯೆ ತುಂಬ ಕಡಿಮೆ ಇದೆ, ಐವತ್ತೈದೇ ಪೋಸ್ಟು. ಆದರೆ ಇಪ್ಪತ್ತು ಸಾವಿರದ ನೂರ ಎಂಬತ್ತು ಅಪ್ಲಿಕೇಶನ್ ಬಂದಿರೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಬೀದರ್, ಬೀದರಲ್ಲಿ ಇಪ್ಪತ್ನಾಲ್ಕು ಪೋಸ್ಟ್ ಇದ್ದಾವೆ, ಒಂಬತ್ತು ಸಾವಿರದ ಇಪ್ಪತ್ತೆಂಟು ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ನೆಕ್ಸ್ಟ್ ಗದಗಲ್ಲೂ ಕೂಡ ಮೂವತ್ತು ಪೋಸ್ಟು, ಹನ್ನೊಂದು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಅಪ್ಲಿಕೇಶನ್ ಬಂದಿದ್ದಾವೆ. ಬ್ಯಾಂಗ್ಳೂರು ಅರ್ಬನ್, ಬ್ಯಾಂಗ್ಳೂರು ಅರ್ಬನ್ ನೋಡಿ ಮೂವತ್ತೆರಡು ಪೋಸ್ಟ್ ಇದ್ದಾವೆ. ಅರ್ಬನಲ್ಲಿ ಯಾರೂ ಹಾಕಲ್ಲ ಅಂತ ಅಂದ್ಕೊಂಡಿದ್ವಿ ನಾವು, ಬಟ್ ಅಲ್ಲೆಲ್ಲ ಕಂಪ್ನಿ ಸೈಡು ಯಾರೂ ಹಾಕಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹಂಗೆ ಅಂದ್ಕೊಂಡಿದ್ರು. ಬಟ್ ಬೆಂಗಳೂರು ಅರ್ಬನಲ್ಲಿ ನೋಡ್ಬೋದು, ಇಲ್ಲಿದೆ ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು. ಓಕೆ, ನಾವು ಅಂದ್ಕೊಂತೀವಿ ಕಂಪ್ನಿ ಸೈಡು ಯಾರೂ ಹಾಕಲ್ಲ, ಹಾಗಾಗಿ ಅಲ್ಲಿ ಹಾಕಬೇಕು ಅಂತ ಹೇಳಿ, ಅದೆಲ್ಲ ಅಸಂಪ್ಷನ್ಸ್ ತಪ್ಪು ಅಂತಲೇ ನೋಡ್ತಾ ಹೋಗ್ಬೋದು. ನೋಡಿ, ಡಾಟ್ ಇಟ್ಟಿದ್ದೀನಿ, ಮೂವತ್ತೆರಡು ಪೋಸ್ಟು. ಇನ್ನು ಅಪ್ಲಿಕೇಶನ್ ಬಂದ್ಬಿಟ್ಟು ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು. ಮಂಡ್ಯದಲ್ಲಂತೂ ಅಬ್ಬಾಬಾಬ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಎಂಬತ್ತು ಎಪ್ಪತ್ನಾಲ್ಕು ಅರವತ್ತು ಪೋಸ್ಟಿಗೆ. ಇಲ್ಲ ಎಷ್ಟು ಮಂಡ್ಯದೆಲ್ಲ ಎಷ್ಟು ಪೋಸ್ಟು ಅಂದ್ಕೊತೀನಿ. ಈಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಯಾವುದ್ರಲ್ಲ ಎಷ್ಟಿದೆ ನೋಡ್ತಾ ಹೋಗೋಣ. ಇನ್ನು ಹಾವೇರಿಗೆ ಬಂದರೆ ಮೂವತ್ತ್ನಾಲ್ಕು ಪೋಸ್ಟು, ಹದಿಮೂರು ಸಾವಿರದ ಏಳ್ನೂರ ಐವತ್ತೆಂಟು. ಇನ್ನು ಕೊಪ್ಪಳಕ್ಕೆ ಬಂದರೆ ಹತ್ತೊಂಬತ್ತು ಪೋಸ್ಟ್ ಇದ್ದಾವೆ, ಹತ್ತೊಂಬತ್ತು ಪೋಸ್ಟಿಗೆ ಏಳು ಸಾವಿರದ ಎಂಟುನೂರ ತೊಂಬತ್ತು. ಇನ್ನು ಶಿವಮೊಗ್ಗಕ್ಕೆ ಬಂದರೆ ಇಲ್ಲೂ ಕೂಡ ಜಾಸ್ತಿನೇ ಇದೆ, ಮೂವತ್ತೊಂದು ಪೋಸ್ಟಿಗೆ ಹದಿಮೂರು ಸಾವಿರದ ಏಳ್ನೂರ ಹದಿಮೂರು. ಇನ್ನು ಬಾಗಲಕೋಟೆ, ಬಾಗಲಕೋಟೆಗೆ ಬಂದರೆ ಇಪ್ಪತ್ತೆರಡು ಸಾವಿರ. ಬಾಗಲಕೋಟೆ ಸ್ವಲ್ಪ ಪರವಾಗಿಲ್ಲ, ಒಂಬತ್ತು ಸಾವಿರದ ಏಳ್ನೂರ ಐವತ್ತೆಂಟು. ಇನ್ನು ನೆಕ್ಸ್ಟ್ ಚಿತ್ರದುರ್ಗಕ್ಕೆ ಬಂದರೆ ಮೂವತ್ತೆರಡು, ಚಿತ್ರದುರ್ಗಕ್ಕೆ ಬಂದರೆ ಮೂವತ್ತೆರಡು ಏನಿದ್ದಾವೆ ಖಾಲಿ ಹುದ್ದೆಗಳ ಸಂಖ್ಯೆ ಮೂವತ್ತೆರಡು ಇದ್ದಾವೆ ಚಿತ್ರದುರ್ಗದಲ್ಲಿ. ಇನ್ನು ಹದಿನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತಾರು ಚಿತ್ರದುರ್ಗದಲ್ಲೂ ಕೂಡ ಯಾವಾಗೂ ಅಪ್ಲಿಕೇಶನ್ ತುಂಬಾ ಬೀಳುತ್ತೆ ಅಂತಲೇ ಹೇಳ್ಬೋದು. ಓಕೆನಾ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಹಾಸನ, ಹಾಸನದಲ್ಲೂ ಕೂಡ ನೋಡಿ, ಹಾಸನದಲ್ಲಿ ಹೈಯೆಸ್ಟ್ ಇದೆ. ಓಕೆ, ನಾನು ಏನು ಫಸ್ಟ್ ಏನು ಹೇಳಿದೆ, ಚಾಮರಾಜನಗರ ಹೈಯೆಸ್ಟ್ ಅಂತ ಹೇಳಿದೆ. ಸೆಕೆಂಡ್ ಏನು ಹೇಳಿದೆ, ಮಂಡ್ಯ ಹೈಯೆಸ್ಟ್ ಅಂತ ಹೇಳಿದೆ. ಈಗ ಇನ್ನೊಂದು ಲಿಸ್ಟ್ ಬಂದಿದೆ, ಹಾಸನದಲ್ಲೂ ಕೂಡ ಹೈಯೆಸ್ಟ್ ಇದೆ, ಐವತ್ನಾಲ್ಕು ಪೋಸ್ಟಿಗೆ. ಇಪ್ ಹಾಸನದಲ್ಲಿ ಯಾಕೆ ಇಷ್ಟು ಅಪ್ಲಿಕೇಶನ್ ಹಾಕಿದ್ರೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂದು ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ವಿಜಯನಗರ, ವಿಜಯನಗರದಲ್ಲಿ ಇರೋದು ಏಳು ಪೋಸ್ಟು, ಏಳು ಸಾವಿರದ ಒಂಬೈನೂರ ನಲವತ್ತು ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ಮೈಸೂರಲ್ಲಿ ಅರವತ್ತಾರು ಪೋಸ್ಟ್ ಇದ್ದಾವೆ, ಮೂವತ್ತೆಂಟು ಸಾವಿರ. ಹಬ್ಬ ಹಬ್ಬ ಮೈಸೂರು ನೋಡಿರಿ, ಮೈಸೂರು ಎಷ್ಟಿದೆ, ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೈದು ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನು ರಾಯಚೂರಲ್ಲಿ ನಾಲ್ಕು ಪೋಸ್ಟು, ಎರಡು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಇನ್ನು ಕಲಬುರಗಿಯಲ್ಲಿ ಹೈಯೆಸ್ಟ್ ಅರವತ್ತೇಳು ಪೋಸ್ಟು, ನಾಲ್ಕು ನಲವತ್ತೆಂಟು ಸಾವಿರದ ನಾನ್ನೂರ ಐವತ್ತೈದು. ಇನ್ನು ನೆಕ್ಸ್ಟ್ ಒನ್ ಬೆಳಗಾವಿ, ಬೆಳಗಾವಿಯಲ್ಲಿ ನಲವತ್ತಾರು ಸಾವಿರದ ಆರುನೂರ ಅರವತ್ತೊಂದು. ಇನ್ನು ಉತ್ತರ ಕನ್ನಡದಲ್ಲಿ ಎರಡೇ ಪೋಸ್ಟು, ಸಾವಿರದ ಐನೂರ ಐವತ್ತ್ಮೂರು. ತುಮಕೂರಲ್ಲಿ ಎಪ್ಪತ್ತ್ಮೂರು ಪೋಸ್ಟು, ತುಮಕೂರಲ್ಲಿ ಐವತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತ ಎರಡು ಪೋಸ್ಟು. ಹಾಗಾದರೆ ಹೈಯೆಸ್ಟ್ ಇರೋದು ಯಾವುದು ನೋಡ್ತಾ ಹೋಗೋಣ. ಹೈಯೆಸ್ಟು ಅಪ್ಲಿಕೇಶನ್ ಬಂದಿರೋದು first Tumakuru. Okay, Tumakuru highest application ಬಂದಿರತಕ್ಕಂಥದ್ದು. ಇನ್ನು ಎರಡನೇದಾಗಿ ಕಲಬುರ್ಗಿ, ಕಲಬುರ್ಗಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಅಪ್ಲಿಕೇಶನ್ನು. ಇನ್ನು next Belagavi, Belagavi Kalaburagi first place goes to Tumakuru and second place goes to Kalaburagi and third place ಬೆಳಗಾವಿಲಿ ಹೆಚ್ಚಿನ ಅಪ್ಲಿಕೇಶನ್ನು ಬಂದಿರತಕ್ಕಂಥವೆ. ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಮಂಡ್ಯದಲ್ಲಿ ಬಂದಿದೆ. ಮಂಡ್ಯ ಬಿಟ್ಟರೆ ಚಾಮರಾಜನಗರ. ಓಕೆನಾ? ಹ್ಞೂ ಇದಿಷ್ಟು ನೋಡಿ. ಇನ್ನು ನೆಕ್ಸ್ಟ್ ಮೈಸೂರು. ಓಕೆ, ತುಮಕೂರು, ಉತ್ ಬೆಳಗಾವಿ, ಕಲಬುರ್ಗಿ, ಮೈಸೂರು, ಬೆಂಗಳೂರು ಅರ್ಬನ್ನು, ಓಕೆ, ಮಂಡ್ಯ, ಚಾಮರಾಜನಗರ ಇಲ್ಲಿ ಹೈಯೆಸ್ಟ್ ಅಪ್ಲಿಕೇಶನ್ನು ಬಂದಿರತಕ್ಕಂಥದ್ದು. ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಲರ್ಟಾಗಿಡಿ. ಓಕೆ, ಬೆಂಗಳೂರು ಅರ್ಬನ್ನು ನಾವು ಅಂದ್ಕೊತೀವಿ ಅಲ್ಲಿ ಯಾರೂ ಹಾಕಲ್ಲ ಅಂತ ಹೇಳಿ, ಬಟ್ ಅಲ್ಲೂ ಕೂಡ ಹೈಯೆಸ್ಟ್ ಅಪ್ಲಿಕೇಶನ್ ಬಂದಿದ್ದಾವೆ. ಇನ್ನೂ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. Thanks for watching, bye, take care. ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್, ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿ ಎಲ್ಲ ಬುಕ್ಕದು ಕೂಡ ರಿವ್ಯೂ ಮಾಡಿರ್ತೀವಿ, ಅಲ್ಲೂ ಕೂಡ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು.